ಎಲ್ಲರಿಗೂ ನಮಸ್ಕಾರ. shubhamasthu lokಕ್ಕೆ ಸ್ವಾಗತ. ಆಷಾಢ ಮಾಸ ಬಂದೇ ಬಿಡ್ತು. ಆಷಾಢ ಮಾಸದಲ್ಲಿ ಗಂಗೆಯು ಭೂಮಿಗೆ ಬಂದ ಮಾಸವೂ ಹೌದು ಅಂತ ಕರೀತಾರೆ. ಇಂತಹ ಮಾಸದಲ್ಲಿ ಆದಿ ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ ಮಾಡುವುದರಿಂದ ಅತ್ಯಂತ ಶ್ರೇಯಸ್ಕರವಾಗುತ್ತದೆ ಅಂತ ಹೇಳ್ಬೋದು. ಆಷಾಢ ಶುಕ್ರವಾರ ದಿನ ನಿಯಮಗಳ ಪ್ರಕಾರ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿದರೆ ಬಡತನವು ನಿವಾರಣೆಯಾಗುತ್ತದೆ ಹಾಗೂ ಹಣಕಾಸಿನ ಏನೇ ಸಮಸ್ಯೆ ಇದ್ದರೂ ಅದರಿಂದ ಮುಕ್ತಿ ಸಿಗುತ್ತದೆ ಅಂತ ಹೇಳ್ಬೋದು. ದಾರಿದ್ರ್ಯ ತೊಲಗುತ್ತದೆ. ಲಕ್ಷ್ಮೀ ಪೂಜೆಯನ್ನು ಮಾಡುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವರ್ಷವು 2024ರಲ್ಲಿ ಜುಲೈ 12ರಂದು ಮೊದಲನೇ ಆದಿ ಶುಕ್ರವಾರ ಪ್ರಾರಂಭವಾಗುತ್ತದೆ. ಆಷಾಢ ಶುಕ್ರವಾರದಂದು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಧರಿಸ್ಕೋಬೇಕು. ಪೂಜೆ ಮಾಡುವಾಗ ಉತ್ತರಾಭಿಮುಖವಾಗಿ ಅಥವಾ ಪೂರ್ವಾಭಿಮುಖವಾಗಿ ಕೂತು ಲಕ್ಷ್ಮೀ ಪೂಜೆ ಮಾಡಬೇಕು. ಬನ್ನಿ ಇವಾಗ ಆಷಾಢ ಮಾಸದಲ್ಲಿ ಬರುವ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಆದಿ ಶುಕ್ರವಾರ ಅಂತ ಕರಿತೀವಲ್ಲ, ಈ ಆದಿಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಎನ್ನುವುದು ತಿಳಿದುಕೊಳ್ಳೋಣ.
ಲಕ್ಷ್ಮಿ ಫೋಟೋ ಮುಂದೆ ಅಷ್ಟದಳ ಪದ್ಮದ ರಂಗೋಲಿ ಹಾಕಬೇಕು. ರಂಗೋಲಿ ಹಾಕಿಬಿಟ್ಟು ಅದರ ಮೇಲೆ ಒಂದು ಅಕ್ಕಿ ಹಾಕಿರುವಂಥ ತಟ್ಟೆನ ಇಡಬೇಕು. ಆ ರಂಗೋಲಿ ಮೇಲೇ ತಟ್ಟೆ ಇಡಬೇಕು. ತಟ್ಟೆ ಇಟ್ಟ ನಂತರ ಅದರ ಮೇಲೆ ಶ್ರೀಮಂತ ಉಂಗುರ ಬೆರಳಿನಿಂದ ಬರಿಬೇಕು. ಇದೇ ಉಂಗುರ ಬೆರಳಿನಿಂದ ಶ್ರೀಮಂತ ಬರಿಬೇಕು. ಲಕ್ಷ್ಮಿಗೆ ಸಂಬಂಧಪಟ್ಟದ್ದಾಗಿದ್ದರಿಂದ ಶ್ರೀಮಂತ ಬರಿಬೇಕು. ನಂತರ ಶ್ರೀಮಂತ ಬರೆದಿದ್ರ ಮೇಲೇ ನಾವು ಗಣೇಶನ ಕೂಡಿಸ್ಬೇಕು. ಒಂದು ಸೈಡು ಲಕ್ಷ್ಮಿ ಎಡಕಿನ ಸೈಡು ಗಣೇಶನ ಕೂಡಿಸ್ಬೇಕು, ಬಲಕಿನ ಸೈಡು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ನೋಡಿ, ಗಣೇಶನ ಇಟ್ಟಿದ್ದೀವಿ. ಗಣೇಶನ ಪಕ್ಕನೇ ಲಕ್ಷ್ಮಿನ ಕೂಡಿಸ್ಬೇಕು. ಲಕ್ಷ್ಮಿ ಕೂಡಿಸುವಾಗ ಒಂದು ಕೆಳಗಡೆ ವೀಳ್ಯದೆಲೆನ ಇಡಬೇಕು. ವೀಳ್ಯದೆಲೆನ ಯಾಕೆ ಇಡಬೇಕು ಅಂತಂದರೆ ಇದರಲ್ಲಿ ಕುಂಕುಮಾರ್ಚನೆ ಮಾಡುವುದರಿಂದ ಕುಂಕುಮಾರ್ಚನೆ ಆ ಎಲೆಯಲ್ಲಿ ಬೀಳತ್ತೆ, ಇಲ್ಲಾಂದರೆ ಅಕ್ಕಿ ಎಲ್ಲ ಮಿಕ್ಸ್ ಆಗಿಬಿಡತ್ತೆ, ನಾವು ಕ್ಲೀನ್ ಮಾಡ್ಕೊಂಡು ತೊಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹೀಗಾಗಿ ಒಂದು ಎಲೆಯನ್ನು ಇಟ್ಕೊಂಡು ಅದ್ರ ಲಕ್ಷ್ಮಿ ಕೂಡಿಸ್ಬಿಟ್ಟು ಅದರಲ್ಲಿ ಕುಂಕುಮಾರ್ಚನೆ ಮಾಡಬೇಕು. ಕಳಸ ಇಡುವ ಪದ್ಧತಿ ಇದ್ದರೆ ಕಳಸ ಇಟ್ಬಿಟ್ಟು ಪೂಜೆ ಮಾಡ್ಬೋದು. ಆ ಲಕ್ಷ್ಮಿನ ಆಗಮನ ಮಾಡಿಕೊಂಡು ಅದರಲ್ಲಿ ಮಾಡ್ಬೋದು. ಫೋಟೋ ಇದ್ದರೆ ಫೋಟೋ ಮುಂದೆನೇ ಎಲೆ ಇಟ್ಬಿಟ್ಟು ಕುಂಕುಮಾರ್ಚನೆ ಮಾಡ್ಬೋದು. ನಮ್ಮನೆಯಲ್ಲಿ ಲಕ್ಷ್ಮೀ ಮೂರ್ತಿ ಇಡುವುದರಿಂದ ಲಕ್ಷ್ಮೀ ಫೋಟೋ ಮುಂದ್ಗಡೆ ನಾನು ಇಲ್ಲ ಲಕ್ಷ್ಮೀ ಮೂರ್ತಿನ ಇಡ್ತಾ ಇದ್ದೇನೆ. ಇವಾಗ ಮೊದಲು ಗಣೇಶನ ಪೂಜೆ ಮಾಡಬೇಕು. ಗಣೇಶನ ಪೂಜೆ ಮಾಡೋಕ್ಕಿಂತ ಮುಂಚೆ ಸಂಕಲ್ಪ ಮಾಡ್ಕೋಬೇಕು. ಇಲ್ಲಿ ನಾನು ಕೆಂಪು ಅಕ್ಷತೆ ಕಾಳು ಮತ್ತು ಒಂದೆರಡು ಹೂವನ್ನು ಇಟ್ಕೊಂಡಿದ್ದೀನಿ. ಹೂವನ್ನು ಇಟ್ಕೊಂಡಿರೋದನ್ನು ಈ ರೀತಿ ಮುಚ್ಕೊಂಡ್ಬಿಟ್ಟು ಸಂಕಲ್ಪ ಮಾಡಬೇಕು. ಯಾವ ರೀತಿ ಸಂಕಲ್ಪ ಮಾಡಬೇಕು ಅಂತಂದರೆ, ಇವತ್ತಿನ ತಿಥಿ, ವಾರ, ನಕ್ಷತ್ರ ಅಂದರೆ ಶುಕ್ರವಾರದ ಆಷಾಢ ಲಕ್ಷ್ಮಿ ಶುಕ್ರವಾರದ ಪೂಜೆ ದಿನ, ಅವತ್ತಿನ ದಿನದ ತಿಥಿ, ವಾರ, ನಕ್ಷತ್ರ ಹೇಳಿಬಿಟ್ಟು ನಿಮ್ಮ ಜನ್ಮ ಜಾತಕದ ರಾಶಿ ನಕ್ಷತ್ರಗಳನ್ನ ಹೇಳಿಬಿಟ್ಟು ಈ ರೀತಿ ಪೂಜೆ ಮಾಡ್ತಾ ಇದ್ದೀನಿ ತಾಯಿ, ನಮಗೆ ಆಶೀರ್ವಾದ ಮಾಡು, ನಮ್ಮ ಮನೆಯಲ್ಲಿ ಬಂದು ನಿಲ್ಲಿಸು ಅಂತ ಸಂಕಲ್ಪ ಮಾಡಿಕೊಂಡು ನಂತರ ಪೂಜೆ ಮಾಡಬೇಕು.
ಈ ರೀತಿ ಆದ ನಂತರ ಇದನ್ನು ಇವನ್ನೆಲ್ಲ ನೀರಲ್ಲಿ ಹಾಕಿಬಿಟ್ಟು ಕೈ ತೊಳ್ಕೊಬೇಕು. ಮೊದಲು ಗಣೇಶನಿಗೆ ಗೆಜ್ಜೆ ವಸ್ತ್ರ ಹಾಕಿಬಿಟ್ಟು ಪೂಜೆ ಮಾಡೋಣ. ನೋಡಿ, ಇಲ್ಲಿ ಗೆಜ್ಜೆ ವಸ್ತ್ರ ತೊಗೊಂಡಿದ್ದೀನಿ. ಇದನ್ನ ಇವಾಗ ಗಣೇಶನಿಗೆ ಅರ್ಪಿಸಿ ನಂತರ ಪೂಜೆ ಮಾಡೋಣ. ಇವಾಗ ಗಣೇಶನಿಗೆ ಕೆಂಪು ಗಂಧ ಹಚ್ಬಿಟ್ಟು ಹೂವನ್ನು ಏರ್ಸೋಣ, ಗರಿಕೆ ಪತ್ರೆ ಏರ್ಸೋಣ. ಗಣಪತಿ ಪೂಜೆ ಮಾಡುವಾಗ ಗಣಪತಿಯ ಮಂತ್ರ ಯಾವುದಾದ್ರು ಬಂದರೆ ಹೇಳ್ಬೋದು. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತೆಯೇ. ಓಂ ಗಂ ಗಣಪತಿ ನಮಃ, ಓಂ ಗಂ ಗಣಪತಿ ನಮಃ. ಈ ರೀತಿ ಪೂಜೆ ಮಾಡ್ತಾ ಗಣೇಶನ ಪೂಜೆ ನಂತರ ನೈವೇದ್ಯ ಮಾಡಬೇಕು ಮತ್ತು ಧೂಪನ ಬೆಳಗಬೇಕು. ತುಪ್ಪದ ಬತ್ತಿ ಆಗಲಿ ಧೂಪ ಆಗಲಿ ಈ ರೀತಿ ಬೆಳಗ್ಬಿಟ್ಟು ನಂತರ ನೈವೇದ್ಯ ಮಾಡಬೇಕು. ಗಣೇಶನಿಗೆ ಇಷ್ಟ ಆದಂಥ ಯಾವುದಾದ್ರೂ ನೈವೇದ್ಯ ಮಾಡ್ಬೋದು. ನಾನಿವಾಗ ಸದ್ಯಕ್ಕಿಲ್ಲೇ ಬೆಲ್ಲ ನೈವೇದ್ಯ ಮಾಡ್ತಾ ಇದ್ದೀನಿ. ನಂತರ ಗಣೇಶನಿಗೆ ದಕ್ಷಿಣೆನ ಇಡಬೇಕು. ಈ ರೀತಿ ನಿಮ್ಗೆ ಎಷ್ಟಾಗತ್ತೆ ಅಷ್ಟು, 5 ರೂಪಾಯಿ, 10 ರೂಪಾಯಿ, 2 ರೂಪಾಯಿ, ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಗಣೇಶನಿಗೆ ದಕ್ಷಿಣೆನ ಇಡಬೇಕು. ಇವಾಗ ಲಕ್ಷ್ಮೀ ಪೂಜೆ ಮಾಡೋಣ. ಲಕ್ಷ್ಮೀ ಪೂಜೆ ಮಾಡೋಕಂತ ಅವಳನ್ನು ಚೆನ್ನಾಗಿ ಬೇಡ್ಕೋಬೇಕು. ನಮ್ಮದಲ್ಲಿ ಏನು ಕಷ್ಟ ಇದೆ, ಹಣಕಾಸಿನ ಸಮಸ್ಯೆ ಏನಿದೆ ಅದನ್ನೇ ಬಗೆಹರಿಸುವಂತ ಬೇಡ್ಕೋಬೇಕು. ಬೇಡ್ಕೊಂಡ ನಂತರನೇ ಲಕ್ಷ್ಮೀ ಪೂಜೆ ಮಾಡಬೇಕು. ಲಕ್ಷ್ಮೀ ಪೂಜೆ ಮಾಡೋದ್ರ ಮುಖ್ಯವಾದ ವಿಶೇಷ ಏನಂತಂದರೆ, ಯಾವುದೇ ಥರದ ಲಕ್ಷ್ಮೀ ಪೂಜೆ ಮಾಡಲಿ, ವರಮಹಾಲಕ್ಷ್ಮಿಯಲ್ಲಿ ಮಾಡಲಿ, ದೀಪಾವಳಿಯಲ್ಲಿ ಮಾಡಲಿ, ಆಷಾಢ ಲಕ್ಷ್ಮೀ ಪೂಜೆ ಮಾಡಲಿ, ಲಕ್ಷ್ಮೀ ಅಷ್ಟೋತ್ತರ ಹೇಳ್ಕೊತಾನೆ ಪೂಜೆ ಮಾಡಬೇಕು. ಅಂದ್ರೇ ಅವಳು ಸಂತೃಪ್ತಳಾಗ್ತಾಳೆ. ಬನ್ನಿ ಮಾಡೋಣ ಇವಾಗ. ಲಕ್ಷ್ಮಿ ಹತ್ರ ನಾವು ಚೆನ್ನಾಗಿ ಬೇಡ್ಕೊಂಡ ನಂತರ ಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಹೇಳ್ತಾ ನಾವು ಪೂಜೆನ ಮಾಡಬೇಕು. ಅದಕ್ಕಿಂತ ಮೊದಲು ನಾವು ಇವಾಗ ಗೆಜ್ಜೆ ವಸ್ತ್ರನ ಲಕ್ಷ್ಮೀ ತಾಯಿಗೆ ಹಾಕೋಣ. ಗೆಜ್ಜೆ ವಸ್ತ್ರ ಹಾಕೋಣ. ಇವಾಗ ಹಾಕಿದ ನಂತರ ಇವಾಗ ಪೂಜೆ ಪ್ರಾರಂಭ ಮಾಡೋಣ. ಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ನಿಮಗೆ ಬರುವುದಿಲ್ಲ ಅಂತಂದರೆ ಓಂ ಶ್ರೀಂ ಓಂ ಶ್ರೀಂ ಅಂತ 108 ಸಾರಿ ಕುಂಕುಮಾರ್ಚನೆ ಮಾಡಬೇಕು. ಇಲ್ಲ ಅಂದರೆ ನಿಮಗೆ ಅಷ್ಟೋತ್ತರ ಬರ್ತಾ ಇದೆ ಅಂತಂದರೆ ಅದನ್ನು ಹೇಳ್ಬೋದು. ಓಂ ಪ್ರಕೃತೇ ನಮಃ, ಓಂ ವಿಕೃತೇ ನಮಃ, ಓಂ ವಿದ್ಯಾಯೇ ನಮಃ, ಓಂ ಸರ್ವಭೂತಹಿತಪ್ರದಾಯೇ ನಮಃ. ಈ ರೀತಿ ಹೇಳ್ತಾ ಕುಂಕುಮಾರ್ಚನೆ ಮಾಡಬೇಕು. ನಿಮಗೆ ಕುಂಕುಮಾರ್ಚನೆ ಮೂರ್ತಿ ಇಲ್ಲ ಅಂದರೆ ಲಕ್ಷ್ಮೀ ಫೋಟೋ ಮುಂದೆ ಎಲ್ಲ ಇಟ್ಟಿರ್ತೀವಲ್ಲ, ಲಕ್ಷ್ಮೀ ನಾಮ ಮಾಡ್ತಾ ಈ ರೀತಿ ಕುಂಕುಮಾರ್ಚನೆ ಮಾಡಬೇಕು. 108 ಸಾರಿ ಕುಂಕುಮಾರ್ಚನೆ ಆದ ನಂತರ ಮುಂದೆ ದೀಪ, ಧೂಪ, ನೈವೇದ್ಯಗಳನ್ನೆಲ್ಲ ಮಾಡಬೇಕು. ಬನ್ನಿ ಇವಾಗ ಲಕ್ಷ್ಮಿಗೆ ಇಷ್ಟ ಆದಂತಹ ಹೂಗಳನ್ನು ಅರ್ಪಿಸೋಣ. ಗುಲಾಬಿ ಹೂವು ನಮ್ಮ ತೋಟದಲ್ಲೇ ಆಗಿರೋದು ಇದು ಗುಲಾಬಿ ಹೂವು, ಇದನ್ನು ಇವಾಗ ಅರ್ಪಿಸೋಣ. ನಂತರ ಮಲ್ಲಿಗೆ ಹೂವು ಇದ್ದರೆ ಮಲ್ಲಿಗೆ ಹೂವನ್ನು ಏರಿಸ್ಬೋದು. ನಮ್ಮ ಮನೆಯಲ್ಲಿ ಇವತ್ತು ಒಂದೇ ಒಂದು ಮಲ್ಲಿಗೆ ಹೂವು ಆಗಿತ್ತು, ಇದನ್ನು ಅರ್ಪಿಸ್ತಾ ಇದ್ದೀನಿ ಲಕ್ಷ್ಮೀ ತಾಯಿಗೆ. ನಂತರ ನಿಮ್ಮ ಮನೆಯಲ್ಲಿ ಯಾವ್ಯಾವ ಹೂವು ಇರುತ್ತೆ ಹೂಗಳನ್ನೆಲ್ಲ ಅರ್ಪಿಸ್ಬೋದು.
ನಂತರ ಇವಾಗ ಧೂಪ ಬೆಳಗೋಣ. ತುಪ್ಪದ ದೀಪ ಇದ್ದರೆ ತುಪ್ಪದ ದೀಪನೂ ಬೆಳಗ್ಬೋದು, ಅಗರಬತ್ತಿದು ಬೆಳಗ್ಬೋದು. ನೋಡಿ, ಈ ರೀತಿ ಬೆಳಗಿದ ನಂತರ ಇವಾಗ ನೈವೇದ್ಯ ಮಾಡಬೇಕು. ನೈವೇದ್ಯಕ್ಕೆ ನಾನು ಇಲ್ಲಿ ಹಣ್ಣನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಹೆಸರುಬೇಳೆ ಕೋಸಂಬರಿ ತೊಗೊಂಡಿದ್ದೀನಿ. ಈ ಕೋಸಂಬರಿಯಲ್ಲಿ ಯಾವುದೇ ಥರದ ಉಪ್ಪನ್ನು ಆಗಲಿ ಏನಾಗಲಿ ಹಾಕಿಲ್ಲ, ಸಪ್ಪೆನೇ ಆದಂಥ ಹೆಸರುಬೇಳೆ ಕೋಸಂಬರಿ ಇದು. ಲಕ್ಷ್ಮಿಗೆ ಇದೇ ಥರ ಇಷ್ಟ ಆಗುತ್ತೆ. ಆನಂತರ ನೀವು ಇದಕ್ಕೆ ನೈವೇದ್ಯ ಮಾಡಿದ ನಂತರ ತಗೊಂಡ್ಬಿಟ್ಟು ಇದರಲ್ಲಿ ಎಲ್ಲ ಪದಾರ್ಥಗಳನ್ನ ಸೇರಿಸ್ಬೋದು. ಸೌತೆಕಾಯಿ, ಈರುಳ್ಳಿ ಹಾಕೋರು ಈರುಳ್ಳಿ, ಆಮೇಲೆ ಉಪ್ಪನ್ನು ಹಾಕಬೇಕು. ಸಪ್ಪಗೆ ಮಾಡಿರುವಂಥ ಕೋಸಂಬರಿನೇ ಲಕ್ಷ್ಮೀ ತಾಯಿಗೆ ಇಷ್ಟ. ಹೀಗಾಗಿ ಇದೇ ರೀತಿ ನೈವೇದ್ಯ ಮಾಡಬೇಕು. ಇದ್ರ ಜೊತೆಗೆ ನೀವು ಇದು ಪಾಯಸ ಮಾಡ್ಬೋದು, ಬೆಲ್ಲದನ್ನ ಮಾಡ್ಬೋದು, ಪುಳಿಯೋಗರೆ ಮಾಡ್ಬೋದು, ಬೇಳೆಯಿಂದ ಮಾಡಿರೋ ಪದಾರ್ಥಗಳನ್ನೆಲ್ಲ ಮಾಡ್ಬೋದು. ಲಕ್ಷ್ಮೀ ತಾಯಿಗೆ ಯಾವುದೇ ಇಷ್ಟ ಅಂತ ತಿಳ್ಕೊಂಡು ಆ ರೀತಿ ಮಾಡಿ. ಆದರೆ ಕೋಸಂಬರಿ ಮಾತ್ರ ಅವಳಿಗೆ ತುಂಬ ಇಷ್ಟ ಆಗತ್ತೆ. ಈ ರೀತಿ ಪೂಜೆ ಆದ ನಂತರ ತಾಯಿಗೆ ಲಕ್ಷ್ಮಿಗೂ ಮತ್ತು ನಾವು ಇಲ್ಲಿ ಅವಳಿಗೂ ಎಲೆ ಅಡಿಕೆ ನಮಗೆ ಎಷ್ಟಾಗತ್ತೋ ಅಷ್ಟು ನಾಣ್ಯನ ಇಲ್ಲೇ ಅವಳಿಗೆ ಅರ್ಪಿಸಬೇಕು ದಕ್ಷಿಣೆ ರೂಪದಲ್ಲಿ. ಅವಳಿಗೆ ಆಶೀರ್ವಾದ ಪಡಿಬೇಕಂತಂದರೆ ನಾವು ಈ ರೀತಿ ಮಾಡಲೇಬೇಕು. ಈ ರೀತಿ ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ, ನಮಗೆ ಆಶೀರ್ವಾದ ಮಾಡ್ತಾಳೆ. ಈಗೇನೋ ಸಮಸ್ಯೆ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ, ಅವುಗಳಿಂದ ಮುಕ್ತಿ ನಮಗೆ ಸಿಗುತ್ತದೆ ಅಂತ ಹೇಳ್ಬೋದು ದೇವಿ ಲಕ್ಷ್ಮೀ ತಾಯಿನ ಪೂಜೆ ಮಾಡುವುದರಿಂದ. ಶ್ರೀನಿವಾಸರು ಇಂಥ ಟೈಮ್ದಲ್ಲಿ ಅಂದರೆ ವಿಷ್ಣು ದೇವರು ನಿದ್ರಾ ಮುದ್ರೆಯಲ್ಲಿ ಇರುವುದರಿಂದ ಲಕ್ಷ್ಮೀ ದೇವಿಯನ್ನು ಬೇಡ್ಕೊಳ್ಳೋದ್ರಿಂದ ನಮಗೆ ಸಕಲ ಕಷ್ಟಗಳು ದೂರವಾಗಿ ನಮ್ಮ ಮನೆಯಲ್ಲಿ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀಂ.